ಏನಪ್ಪ ದರ್ಶನ, ಆಗಿಂದಾಗೆ ತೋರಿಸ್ತಾನೆ ಇರ್ತೀಯಲ್ಲ ನಿನ್ನ ವಿಶ್ವರೂಪನ. ಹ? ರೋಸಿ ಹೋಗಿದೆ ನಿನ್ನ ಹುಚ್ಚು ಅಭಿಮಾನಿಗಳ ಅಭಿಮಾನ. ನಿನ್ನ ಅಭಿಮಾನಿಗಳೆಲ್ಲ ಒಟ್ಟಾರೆಯಾಗಿ ಉಚ್ಚೆ ಉಯ್ದಿದ್ದರೆ ಕೊಚ್ಚಿ ಹೋಗುತ್ತಿದ್ದ ಆ ಉಳುಕಡ್ಡಿಯ ಮೇಲೆ ಈ ಬ್ರಹ್ಮಾಸ್ತ್ರ ಸರಿನಾ? ಆ? ಏನಪ್ಪ, ಆ ಉಳುಕಡ್ಡಿಯ ಮೇಲೆ ಈ ಬ್ರಹ್ಮಾಸ್ತ್ರ ಸರಿನಾ? ಸಜ್ಜನರ ಸಂಘವದು ಹೆಜ್ಜೇನು ಸವಿದಂತೆ, ದುರ್ಜನರ ಸಂಘವದು ಬಚ್ಚಲ ರೊಚ್ಚಿನಂತಿಹುದು ಸರ್ವಜ್ಞ. ಈ ಸವಿನುಡಿ ಮರ್ತೋಯ್ತಾ ಓ ಆಧುನಿಕ ದುರ್ಯೋಧನ? ಈ ಸವಿನುಡಿ ಮರ್ತೋಯ್ತಾ? ಯಾಕಪ್ಪ, ಶಕ್ತಿ ಇದೆ, ಧೈರ್ಯ ಇದೆ, ಬುದ್ಧಿ ಇಲ್ಲ. ಹಣವಿದೆ, ಜನ ಬಲವಿದೆ, ನಿನ್ನ ಗ್ರಹಗತಿನೇ ಸರಿ ಇಲ್ಲ. ನೀ ಮಾಡಿದ ಅಪಕಾರ ನಾಶವಾಯಿತು ನಿನ್ನ ಕೋಟಿ ಉಪಕಾರ. ನೀ ಮಾಡಿದ ಅಪಕಾರ ನಾಶವಾಯಿತು ನಿನ್ನ ಕೋಟಿ ಉಪಕಾರ. ಹೊರಗೆ ಬಾ, ಹೊರಗೆ ಬಾ, ಪುಟವಿಟ್ಟ ಚಿನ್ನವಾಗಿ, ಪುಟವಿಟ್ಟ ಚಿನ್ನವಾಗಿ ಹೊರಗೆ ಬಾ, ಹೊರಗೆ ಬಾ. ಪ್ರಾಣ ಪ್ರತಿಷ್ಠಾಪನೆಗೊಂಡ, ಪ್ರಾಣ ಪ್ರತಿಷ್ಠಾಪನೆಗೊಂಡ ಲಿಂಗವಾಗಿ ಹೊರಗೆ ಬಾ. ಪುಣ್ಯ ಪ್ರಾಣ ಪ್ರತಿಷ್ಠಾಪನೆಗೊಂಡ ಲಿಂಗವಾಗಿ ಹೊರಗೆ ಬಾ. ಮಾಡಿದ ತಪ್ಪಿಗಾಗಿ ಆ ಬಸುರು ಹೆಣ್ಣಿನ ಅಣ್ಣನಾಗಿ ಹೊರಗೆ ಬಾ. ಮಾಡಿದ ತಪ್ಪಿಗಾಗಿ ಆ ಬಸುರಿ ಹೆಣ್ಣಿನ ಅಣ್ಣನಾಗಿ, ಎಲ್ಲರೊಳಗೆ ಒಂದಾಗಿ, ಎಲ್ಲರಿಗೂ ಬೇಕಾಗಿ ಬಾಳು ಬಾ ಕನ್ನಡದ ಏಳಿಗೆಗಾಗಿ, ಬಾಳು ಬಾ ಕನ್ನಡದ ಏಳಿಗೆಗಾಗಿ.